ಈ ಕೃಷಿನಲ್ಲಿ ಕಲಿಯೋ ಪಾಠ ಇನ್ನೆಲ್ಲೂ ಕಲಿಯಕ್ಕಾಗಲ್ಲ. ಈ ಮರದಲ್ಲಿ ಬೆಳೆಯೋರು ಒಂದ್ ಕಡೆ ಆದ್ರೆ, ಭೂಮಿ ಒಳಗ್ ಬೆಳೆಯೋರು ಇನ್ನೊಂದ್ ಕಡೆ. ನೀವು ಅಕ್ಟೋಬರ್ ತಿಂಗಳು ಮಧುಗಿರಿ ಪಾವಗಡ ಕಡೆ ಹೋಗಿ ನಿಂತ್ಕೋಬೇಕು ದಿನ್ನೆ ಹೊಲಗಳ ಹತ್ರ. ಈ ಟ್ರ್ಯಾಕ್ಟರ್ ಗಟ್ಲೆ ಲೋಡು ಕಡ್ಲೆಕಾಯಿ ಬಳ್ಳಿ ಹಾಕೊಂಡು ಖುಷಿಯಾಗಿ ಹಾಡ್ ಹಾಕೊಂಡು ಮನೆಗೆ ಹೋಗ್ತಾ ಇರ್ತಾರೆ. ನೀವೇನಾದ್ರೂ ಚಿಕ್ಕ ವಯಸ್ಸಲ್ಲಿ ಈ ಕಡ್ಲೆಕಾಯಿ ಬಳ್ಳಿ ಹತ್ರ ಕುತ್ಕೊಂಡು ಕಡ್ಲೆಕಾಯಿ ಬಿಡಿಸಿದ್ರಾ? ಈ 3-4 ತಿಂಗಳು ಮಳೆ ನೆಚ್ಕೊಂಡು ಹಾಕೋ ಕಡ್ಲೆಕಾಯಿ ಒಳ್ಳೆ ರುಚಿಯಾಗಿರುತ್ತೆ. ನಮ್ ತೋಟದಲ್ಲಿ ಬರೀ ತೆಂಗಿನಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಅಷ್ಟೇ ಅಲ್ಲ, ಕಡ್ಲೆಕಾಯಿ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ, ಎಳ್ಳೆಣ್ಣೆ ಎಲ್ಲಾನು ತೆಗಿತೀವಿ. ನಿಮ್ಗೆಲ್ಲ ನೆನ್ಪಿಲ್ವಾ, ನಾವು ಚಿಕ್ಕವರಿದ್ದಾಗ ಯಾವಾಗ್ಲೂ ಕಡ್ಲೆಕಾಯಿ ಎಣ್ಣೆ ಅಂದ್ರೆ ತಾನೇ ಎಲ್ಲಾನು ತಿಂತಿದ್ದು. ಈ ಕಡ್ಲೆ ಬೀಜದ ಚಟ್ನಿ ರುಚಿ ನೆನ್ಸ್ಕೊಂಡ್ರೆ ಬಾಯಲ್ಲಿ ನೀರ್ ಬರುತ್ತೆ. ಸೊ ನಾವು ಇಂಥ ಒಳ್ಳೆ ಕಡಲೆ ಬೀಜಗಳನ್ನ ಹಾಕಿ ಎಣ್ಣೆ ತೆಗಿತೀವಿ ಗಾಣದಲ್ಲಿ. ಹಾಗಾಗಿ ನಿಮ್ಗೇನಾದ್ರೂ ಒಳ್ಳೆ ಗಾಣದ ಎಣ್ಣೆಗಳು ಬೇಕಿದ್ರೆ ನಮ್ಮ ವೆಬ್ಸೈಟ್ಗೆ ಹೋಗಿ ಆರ್ಡರ್ ಮಾಡಿ. ಅಲ್ಲಿ ಕ್ಯಾಶ್ ಆನ್ ಡೆಲಿವರಿ ಇದೆ, ಒಳ್ಳೆ ಸರ್ವಿಸ್ ಇದೆ. ಅಥವಾ ನೀವು ಕಾಲ್ ಮಾಡಿ ಕೂಡ ಆರ್ಡರ್ ಮಾಡ್ಬೋದು, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು.